ವಕ್ಫ್ ವಿಚಾರ ಕುರಿತು ಚರ್ಚೆಗೆ ಪ್ರತಿಪಕ್ಷ ಅನುಮತಿ ಕೋರಿದ್ದರೂ ಕೂಡ ಆಡಳಿತ ಪಕ್ಷ ಸದಸ್ಯರು ವಿರೋಧ ವ್ಯಕ್ತಪಡಿಸುತ್ತಿದ್ದಾರೆ ಎಂದು ವಿಧಾನಸಭೆ ವಿರೋಧ ಪಕ್ಷ ನಾಯಕ ಆರ್. ಅಶೋಕ ಆರೋಪಿಸಿದ್ದಾರೆ. ಬೆಳಗಾವಿಯಲ್ಲಿಂದು ಮಾಧ್ಯಮದವರೊಂದಿಗೆ ಅವರು, ಚರ್ಚಿಸಬೇಕಾದ ಅನೇಕ ವಿಚಾರಗಳಿದ್ದರೂ ಸರ್ಕಾರ ಅವುಗಳ ಬಗ್ಗೆ ಸಮರ್ಪಕ ಮಾಹಿತಿ ನೀಡುತ್ತಿಲ್ಲ. ಉತ್ತರ ಕರ್ನಾಟಕ ಅಭಿವೃದ್ಧಿ ವಿಚಾರ, ವಕ್ಫ್ ವಿಚಾರ, ಬಾಣಂತಿಯರ ಸರಣಿ ಸಾವು ಸೇರಿದಂತೆ ಅನೇಕ ವಿಚಾರಗಳ ಬಗ್ಗೆ ಚರ್ಚೆಯಾಗಬೇಕಿದೆ. ಆದರೆ ಆಡಳಿತಾರೂಢ ಸದಸ್ಯರು ಸಭೆಯ ನಿಯಮಗಳನ್ನು ಗಾಳಿಗೆ ತೂರುತ್ತಿದ್ದಾರೆ. ಸ್ಪೀಕರ್ ಕೂಡ ನಿಷ್ಪಕ್ಷಪಾತವಾಗಿ ನಡೆದುಕೊಳ್ಳುತ್ತಿಲ್ಲ ಎಂದು ದೂರಿದರು.
ಚರ್ಚೆ ಇರ್ಬೋದು, ಎಲ್ಲದರಲ್ಲೂ ಮುಂದೆ ಹಾಕುವಂತ ಪ್ರಯತ್ನವನ್ನ ಮಾಡಿ.
ಆ ಅನುಭವ ಮಂಟಪದ ತೈಲ ಚಿತ್ರ ಏನು ಅನುಭವ ಮಂಟಪನೇ ಕಟ್ಕೊಂಡಿದ್ದಾರೆ ಸಿದ್ದರಾಮಯ್ಯನವರು.
ಶಾಸಕ ಹಾಗೂ ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಕೂಡ ಸದನವನ್ನು ನಡೆಸುತ್ತಿರುವ ಸರ್ಕಾರದ ನಡೆ ಕುರಿತು ಅತೃಪ್ತಿ ವ್ಯಕ್ತಪಡಿಸಿದರು.
ಐನೂರು ಕೋಟಿ ಖರ್ಚು ಮಾಡಿ ಐನೂರು ಕೋಟಿ ಖರ್ಚು ಅಂತೇಳಿ ಅಷ್ಟು ಅರ್ಧ ದಿನ ಚರ್ಚೆಗೆ ಅವಕಾಶ ಕೊಟ್ಟರು. ನಾವು ತಾಳ್ಮೆಯಿಂದ ಸುಮ್ಮನೆ ಕೂತಿದ್ವಿ. ಈ ರೀತಿ ಮನ ಬಂದಂತೆ ಏನು ಇವತ್ತು ಸಭಾನಾಯಕರು ನಡ್ಕೊಳ್ತಾ ಇದ್ದಾರೆ, ಸಭಾಧ್ಯಕ್ಷರು ನಡ್ಕೊಳ್ತಾ ಇದ್ದಾರೆ. ಖಂಡಿತ ಇದು ಅವ್ರಿಗೂ ಶೋಭೆ ತರೋದಿಲ್ಲ.